Hi friends, welcome back to our channel. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಿಮ್ಗೆ ಇವತ್ತಿನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಯ್ತಂದ್ರೆ ಪ್ಲೀಸ್ ನಿಮ್ಮದಾದ ಒಂದು ಲೈಕ್ ಇರಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ, ಹಾಗೆ ವಿಡಿಯೋ ನೋಡ್ತಾ ಇರೋರಿಗೆ ಎಲ್ರಿಗೂ ನನ್ನ ಕಡೆ ಒಂದು ಒಂದು ತುಂಬ ಹೃದಯದ ಧನ್ಯವಾದ ತಿಳಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡೋಣ. ಇದು ಬಂದುಬಿಟ್ಟು ಶುಕ್ರವಾರ ದಿನ ಮಾರ್ನಿಂಗ್ ಸ್ನೇಹಿತರೆ, ಬೆಳಗ್ಗೆ ಬಾಗಿಲು ಬಳಿ ಒಂದು ರಂಗೋಲಿ. ಹೇಗೆ ಅನ್ನಿಸ್ತು ನಿಮಗೆ? ಇಷ್ಟ ಆಗಿದ್ರೆ ನೀವು ಒಂದು ಸಲ ಹಾಕಿ ಸ್ನೇಹಿತರೆ. ಹಾಗೆಯೇ ಬಿಸಿ ನೀರು ಸ್ವಲ್ಪ, ಇವಾಗೆಲ್ಲ ಶೀತ ಅದು ಇರೋದ್ರಿಂದ ಬಿಸಿ ನೀರು ಕುಡಿತಾ ಇದ್ದೀವಿ ಸ್ನೇಹಿತರೆ. ಪ್ರತಿದಿನ ಕುಡಿತಾ ಇದ್ದೆ ನಾನು. ಬಿಸಿನೀರು ಹೆಚ್ಚಿಗೆ ಕುಡಿದೆ ಅಂದರೂ ಮುಖದಲ್ಲೆಲ್ಲ ಗುಳ್ಳೆ ಈ ರೀತಿ ಆಗ್ತಾ ಇರುತ್ತೆ. ಹಾಗಾಗಿ ನಾನು ಯಾವಾಗಲೂ ಬಿಸಿ ನೀರು ಕುಡಿಯೋದಿಲ್ಲ, ಚಳಿಗಾಲ ಮಳೆಗಾಲ ಈ ರೀತಿಯಾಗಿ ಅದರಲ್ಲೇ ಮಾತ್ರನೇ. ಹಾಗಾಗಿ ಸ್ವಲ್ಪ ಅದ್ರ ಜೊತೆಗೆ ಶುಂಠಿ, ಚಕ್ಕೆ, ಈ ರೀತಿ ತುಳಸಿ ದಳ ಎಲ್ಲ ಸಿಕ್ಕರೂ ಹಾಕ್ಕೊಂಡು ಕುಡೀರಿ, ತುಂಬಾ ಒಳ್ಳೆಯದು. ಹಾಗೆಯೇ ಇಲ್ಲಿ ಬಂದುಬಿಟ್ಟು ಮಗನಿಗೆ ಒಂದು ಲೋಟ ಹಾಲು, ನನಗೆ ಡಿಕಾಷನ್ನು, ನಮ್ಮ ಮನೆಯವ್ರಿಗೆ ಹಾಲು ಹಾಕಿರುವಂಥ ಕಾಫಿ, ಹಾಗೆಯೇ ಬಿಸಿ ನೀರು ಸ್ನೇಹಿತರೆ. ಇದರಿಂದ ಪ್ರಾರಂಭ ಆಗಿದ್ದು ನಮ್ಮ ಡೇ ಎಲ್ಲಿಗನ ಹೋಗುತ್ತೆ ಅಂತೇಳಿ ನೋಡೋಣ ಬನ್ನಿ. ಹಾಗೆಯೇ ಇದು ಬಂದುಬಿಟ್ಟು ಕೊಬ್ಬರಿ ಎಣ್ಣೆ ಒಳಗೆ ಒಂದು ಮೂರು ನಾಲ್ಕು ಎಸಳು ಬೆಳ್ಳುಳ್ಳಿ ಹಾಕ್ಕೊಂಡು ಬಿಸಿ ಮಾಡಿ ತಲೆಗೆ ಹಚ್ಕೊಳ್ಳೋಣ ಅಂತೇಳಿ ರೆಡಿ ಮಾಡ್ಕೊಳ್ತಿದ್ದೀನಿ ಸ್ನೇಹಿತರೆ. ಈ ರೀತಿಯಾಗಿ ಎಣ್ಣೆ ಬಿಸಿ ಮಾಡ್ಕೊಂಡು ಹಚ್ಕೊಳ್ಳೋದ್ರಿಂದ ಈ ಶೀತ ಎಲ್ಲ ಆಗಿದ್ದಾಗ ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇರುತ್ತೆ. ಹಚ್ಕೊಂಡ್ಬಿಟ್ಟು ಸ್ನಾನ ಮಾಡೋದ್ರಿಂದ ತುಂಬ ಚೆನ್ನಾಗಿ ಒಳ್ಳೆ ರಿಲೀಫ್ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡ್ತೀವಲ್ಲ, ಬಿಸಿ ನೀರು ಹಾಕ್ಕೊಂಡಾಗ ನಮಗಷ್ಟು ಬಿಸಿ ತಾಗೋದಿಲ್ಲ. ಹಾಗಾಗಿ ಮೈಗೆಲ್ಲದಕ್ಕೂ ಹಚ್ಕೊಳ್ಬೋದು ಸ್ನೇಹಿತರೆ, ತುಂಬಾ ಒಳ್ಳೆಯದು. ಈ ರೀತಿಯಾಗಿ ಎಣ್ಣೆ ನೆಗಡಿ ಶೀತ ಆದಾಗ ಮತ್ತು ಬಾಣತನದಲ್ಲಿ ಎಲ್ಲ ಹಚ್ತಾರೆ. ನನಗೆ ನಮ್ಮಮ್ಮ ಯಾವಾಗಲೂ ಇದು ಚಿಕ್ಕವಳಿದ್ದಾಗಲಿಂದಲೂ ಹಚ್ಕೊಂಬಂದಿದ್ದಾರೆ. ಮತ್ತು ನಾನು ಬ ಈ ರೀತಿಯೇ ಆಗಿ ಇದನ್ನು ಮಾಡ್ತಾಯಿರ್ತೀನಿ ಸ್ನೇಹಿತರೆ. ಬೆಳ್ಳುಳ್ಳಿ ಎಲ್ಲ ಹಾಕ್ಕೊಂಡ್ಬಿಟ್ಟು ತುಂಬಾ ಚೆನ್ನಾಗಿರುತ್ತೆ. ಹೀಟ್ ಆಗುವಂಥವ್ರು ಹಚ್ಕೊಳಕ್ಕೆ ಹೋಗಬೇಡಿ, ನಮ್ಮಂಥವ್ರು ಶೀತ ಪ್ರಕೃತಿಯವ್ರಿಗೆ ಏನು ಮಾಡೋದಕ್ಕಾಗೋದಿಲ್ಲ. ಒಬ್ಬೊಬ್ರಿಗೆ ಇವಾಗ ಇದರಲ್ಲೂ ಹೀಟ್ ಆಗ್ತಾಯಿರುತ್ತೆ, ಅದು ಏನು ಮಾಡೋದಕ್ಕಾಗಲ್ಲ ಸ್ನೇಹಿತರೆ. ಒಬ್ಬೊಬ್ಬರು ಏನು ಅವ್ರ ಇದಕ್ಕೆ ಪ್ರಕೃತಿಗೆ ತಕ್ಕನಾಗೆ ಅವ್ರದ್ದು ಇದು ಇರುತ್ತೆ ಅಂತಲೇ ಹೇಳ್ಬೋದು. ಹಾಗೆಯೇ ನೋಡಿ, ಈ ರೀತಿಯಾಗೆಲ್ಲ ಮಸಾಜ್ ಮಾಡ್ಕೊಂಡ್ಬಿಟ್ಟು ಕಟ್ಕೊಂಡು ಒಂದು half an hour one hour ಬಿಟ್ಟು ನಂತರದಲ್ಲಿ ಸೀಗೆಕಾಯಿ ಇದ್ಬಿಟ್ರೆ ಹಾಕ್ಕೊಂಡು ಸ್ನಾನ ಮಾಡಿಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ. ಅದಾಗಿದ ನಂತರ ಒಂದು ಹಬೆ ತೊಗೊಂಡ್ಬಿಟ್ರೆ ಅಲ್ಲಿಗೆ ಸ್ವಲ್ಪ ರಿಲೀಫ್ ಅನ್ನಿಸ್ತಾ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಮೊದಲಿಗೆ ಈ ರೀತಿಯೇ ಮಾಡೋದು ಸ್ನೇಹಿತರೆ. ನನಗೆ ಇಲ್ಲಿ ಈಗ ಸೀಗೆಕಾಯಿ ಸಿಗ್ತಾ ಇಲ್ಲ, ನಾನು ಹೆಚ್ಚಿಗೆ ಅದನ್ನೇ ಯೂಸ್ ಮಾಡ್ತಿದ್ದು, ಈಗ ಸಿಗ್ತಾ ಇಲ್ಲ, ಏನು ಮಾಡೋದಕ್ಕಾಗೋದಿಲ್ಲ. ಹಾಗಾಗಿ ನೋಡಿ, ಈ ರೀತಿಯಾಗೆಲ್ಲ ಸ್ವಲ್ಪ ಕೈ ಕಾಲಿಗೆ ಎಲ್ಲದಕ್ಕೂ ಹಚ್ಕೊಳ್ಳೋದ್ರಿಂದ ಏನು ಬಿಸಿ ನೀರು ನಾವು ಹಾಕ್ಕೊಳ್ತೀವಿ ನೋಡಿ, ಆವಾಗ ಅದು ಬಿಸಿ ಇದ್ರದ್ದು ಅಷ್ಟು ಇದು ಆಗೋದಿಲ್ಲ, ಸ್ಕಿನ್ನಿಗೆಲ್ಲ ಏನು ಇದಾಗೋದಿಲ್ಲ. ಹಾಗಾಗಿ ತುಂಬ ಒಳ್ಳೆಯದು. ಈ ರೀತಿಯಾಗಿ ಎಣ್ಣೆ ಸ್ನಾನ ಎಲ್ಲ ಮಾಡ್ತೀವಲ್ಲ, ಹಾಗಾಗಿ. ಹಾಗೆಯೇ ನೆಕ್ಸ್ಟ್ ಅದೆಲ್ಲ ಆಗಿದ ನಂತರ ನೆಲ ಎಲ್ಲ ಇದು ಒರೆಸ್ಕೊಳ್ಬೇಕು. ಪ್ರತಿದಿನ ನನಗೆ ನೆಲ ಒರೆಸಿದ್ರೇ ಸಮಾಧಾನ ಸ್ನೇಹಿತರೆ. ಹಾಗಾಗಿ ಪ್ರತಿದಿನ ಇದಿದ್ದೇ ಇರುತ್ತೆ. ನಂತರದಲ್ಲಿ ಅಷ್ಟರಲ್ಲೆಲ್ಲ ಸ್ನಾನ ಮಾಡ್ಕೊಂಬಂದು ದೇವ್ರ ಪೂಜೆಗೆಲ್ಲ ರೆಡಿ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಪೂಜೆ ಮಾಡೋದಕ್ಕೆ ಹೂವು ಬಿಡಿ ಹೂವಿತ್ತು, ಊರಿಂದ ತೊಗೊಂಡು ಬಂದಿದ್ರಲ್ಲ, ಅದು ಕಟ್ಟಿರಲಿಲ್ಲ. ಹಾಗಾಗಿ ಸ್ವಲ್ಪ ಕಳಸಕ್ಕೆ ಎಲ್ಲ ಹಾಕೋದಕ್ಕೆ ಅಂತೇಳಿ ಕಟ್ಕೊಳ್ಳೋಣ ಅಂತ. ಇದು ಹೂವು ಏನಾಗುತ್ತೆ, ಸ್ವಲ್ಪ ಭಾರ ಇರೋದ್ರಿಂದ ಫೋಟೋಕ್ಕೆಲ್ಲ ಹಾಕ್ಬಿಟ್ವಿ ಅಂದರೆ ಬೀಳುತ್ತೆ ಅನ್ನೋ ಭಯಕ್ಕೋಸ್ಕರ ನಾನು ಹಾಕೋದಿಲ್ಲ. ಕಳಸಕ್ಕೆ ಮಾತ್ರ ತುಳಸಿ ಗಿಡಕ್ಕೆ ಎಲ್ಲ ಹಾಕೋದಕ್ಕೆ ಇದನ್ನು ಮಾಡ್ಕೊಳ್ತೀನಿ. ಹಾಗೆಯೇ ಇಲ್ಲಿ ದಾಸವಾಳದ ಹೂಗಳು ನೋಡಿ ಸ್ನೇಹಿತರೆ, ಎಷ್ಟು ಕಲರ್ಸ್ ಇದೆ ಅಲ್ಲ, ತುಂಬಾ ಖುಷಿ ಆಗ್ತಿತ್ತು ಸ್ನೇಹಿತರೆ. ಹೊಸದು ಗಿಡ ತೊಗೊಂಡು ಬಂದಿರಲ್ಲ, ಅದ್ರಾಗೂ ಬಿಳಿ ದಾಸವಾಳದ ಹೂವು ಆಗಿತ್ತು. ಇಷ್ಟು ತುಂಬ ಖುಷಿ ಅಂದರು ಪೂಜೆ ಮಾಡೋದಕ್ಕೆ ಎಷ್ಟು ಖುಷಿ ಆಗ್ತಿತ್ತು ಅಂದ್ರೆ ಅಷ್ಟು ಖುಷಿ ಆಗ್ತಿತ್ತು ಸ್ನೇಹಿತರೆ. ನೋಡಿ ದಾ ನಾಲ್ಕು ಕಲರ್ ದಾಸವಾಳ ಇದೆ, ಹಾಗೆ ಸೇವಂತಿಗೆ, ಗುಲಾಬಿ, ತುಳಸಿ ದಳ ಎಲ್ಲ ಇದೆ. ತುಂಬಾ ಖುಷಿ ಅನ್ನಿಸ್ತಿತ್ತು. ಶುಕ್ರವಾರ ದಿನ ದೇವರಿಗೊಂದು ನೈವೇದ್ಯ ಇಡಲೇಬೇಕು, ಹಾಗಾಗಿ ದೇವರಿಗೊಂದು ನೈವೇದ್ಯ ಚಿಕ್ಕದಾಗಿ ಮಾಡ್ಕೊಂಡಿದ್ದೆ ಸ್ನೇಹಿತರೆ. ಹಾಗೆಯೇ ಈ ಪೂಜೆ ನೋಡಿ ನಿಮಗೆಲ್ಲ ಯಾವ ರೀತಿ ಅನ್ನಿಸ್ತು? ನನಗಂತೂ ತುಂಬಾ ಖುಷಿ ಕೊಡ್ತು. ತುಂಬ ಹೂವು ಇದ್ದಿದ್ದರಿಂದ ತುಂಬ ಮನಸ್ಸಿಗಂತೂ ತುಂಬಾ ಖುಷಿ ಅನ್ನಿಸ್ತು ಸ್ನೇಹಿತರೆ. ಹಾಗೆಯೇ ಇಲ್ಲಿ ಅವರೆಕಾಳನ್ನು ನೆನೆ ಇಟ್ಟಿದ್ದೆ ಸ್ನೇಹಿತರೆ, ಇದ್ಕಿದ ಬೇಳೆ ಸಾಂಬಾರು ಮಾಡೋಣ ಅಂತೇಳಿ. ಈ ರೀತಿಯಾಗಿ ಎಲ್ಲ ಬೇರ್ಪಡಿಸಿಟ್ಟು ಅಂದರೆ ತುಂಬಾ ಮೇಗಿನ ಸಿಪ್ಪೆ ಎಲ್ಲ ತೆಗೆದು ತುಂಬಾ ಚೆನ್ನಾಗಿರುತ್ತೆ ಸಾಂಬಾರಂತೂ. ಇದು ನಮಗಿಷ್ಟ, ನಮ್ಮ ಯಜಮಾನ್ರಿಗೆ ಹಾಗೆ ಉಂಡ್ಗಳು ಹಾಕ್ಬಿಟ್ಟು ಅದೇ ಥರದ್ದು ಸಾಂಬಾರು ಅವ್ರಿಗೆ ಇಷ್ಟ ಆಗುತ್ತೆ. ನಮಗೆ ಈ ಥರ ಮಾಡಿರೋದು ತುಂಬಾ ಇಷ್ಟ. ಇದು ಸಾಂಬಾರು ಬಂದುಬಿಟ್ಟು ಮುದ್ದೆ ಜೊತೆಗೆ ಚಪಾತಿ, ದೋಸೆ, ಇಡ್ಲಿ, ರೊಟ್ಟಿ ಎಲ್ಲದಕ್ಕೂ ಕಾಂಬಿನೇಷನ್ ಇದು ಸೂಪರಾಗಿ ಹೊಂದಾವಣಿಕೆ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಸ್ವಲ್ಪ ಒಬ್ಬಳೇ ಕುತ್ಕೊಂಡಿದ್ವಿ ಮಾಡ್ತಾಯಿದ್ರು ಅಂದರೆ ತುಂಬ ಹೊತ್ತಾಗುತ್ತೆ. ಹಾಗಾಗಿ ಮನೆಯವ್ರು ಬಂದಿದ್ರಲ್ಲ, ಅವ್ರಿಗೊಂದು ಇದಕ್ಕೆ ನಾನು ಸ್ವಲ್ಪ ಇದನ್ನು ಮಾಡ್ಕೊಡ್ತೀನಿ ತೊಗೊಂಡು ಬಾ ಅಂತಂದರು. ಹಾಗೆಯೇ ನೆಕ್ಸ್ಟ್ ಬಂದು ಇಲ್ಲಿ ಸಾಂಬಾರಿಗೆ ಸ್ನೇಹಿತರೆ ಬನ್ನಿ ಯಾವ್ನೇನು ಇಂಗ್ರೀಡಿಯೆಂಟ್ಸು ನೋಡ್ಕೊಂಬರೋಣ. ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಹಾಗೆ ಒಂದು ಬೆಳ್ಳುಳ್ಳಿ ಸ್ನೇಹಿತರೆ ಸಿಪ್ಪೆ ಎಲ್ಲ ತೆಗೆದು ಬಿಡಿಸಿಟ್ಕೊಂಡಿದ್ದೀನಿ. ಹಾಗೆಯೇ ಶುಂಠಿ ಸ್ವಲ್ಪ, ಹಾಗೆ ಒಂದು ಟೊಮೊಟೊ, ಕೊತ್ತಂಬರಿ ಸೊಪ್ಪು ಮತ್ತು ತೆಂಗಿನಕಾಯಿ ತು ತೆಂಗಿನಕಾಯಿ ತುರಿ ಇರಲಿಲ್ಲ, ಹಾಗೆ ಅದನ್ನೇ ಹಾಕ್ಕೊಂಡಿದ್ದೀನಿ. ನಂತರದಲ್ಲಿ ಇಲ್ಲಿ ಮಸಾಲೆ ಚಕ್ಕೆ, ಲವಂಗ, ಗಸಗಸೆ, ಒಂದು ಸ್ಪೂನ್ ಖಾರದ ಪುಡಿ, ಹಾಗೆ ಒಂದೆರಡು ಸ್ಪೂನು ಸಾಂಬಾರು ಪುಡಿ, ಚಿಟಿಕೆ ಅರಿಶಿನ ಇಷ್ಟೆಲ್ಲ ಸೇರಿಸ್ಕೊಂಡು ಮಿಕ್ಸಿ ಮಾಡ್ಕೊಳ್ಳೋಣ ಸ್ನೇಹಿತರೆ. ನಂತರದಲ್ಲಿ ಸಾಂಬಾರಿಗೆ ಒಗ್ಗರಣೆ ಹಾಕ್ಕೊಳ್ಳೋಣ. ಸ್ವಲ್ಪ ತೆಂಗಿನಕಾಯಿ ನಾನು ಹಾಗೆ ಹಾಕ್ಕೊಂಡಿದ್ದರಿಂದ ಸ್ವಲ್ಪ ಮೊದಲಿಗೆ ಇದು ಮಿಕ್ಸಿ ಮಾಡಿಕೊಂಡು ನಂತರದಲ್ಲಿ ಇದು ಸಾಂಬಾರು ಪುಡಿ ಎಲ್ಲ ಸೇರಿಸ್ಕೊಂಡು ಮಿಕ್ಸಿ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಸ್ವಲ್ಪ ನೀರು ಸೇರಿಸ್ಕೊಂಡು ಮಿಕ್ಸಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಹಾಗೆ ಕಾಳು ನೋಡಿ ಈ ರೀತಿಯಾಗಿತ್ತು. ಇದನ್ನು ಒಂದೆರಡು ಸಲ ನೀರು ಹಾಕ್ಕೊಂಡ್ಬಿಟ್ಟು ತೊಳ್ಕೊಂಡ್ರೆ ಚೆನ್ನಾಗಿರುತ್ತೆ. ಹಾಗೆ ನಂತರದಲ್ಲಿ ಒಂದು ಕುಕ್ಕರ್ ಇಟ್ಕೊಂಡು ಅದಕ್ಕೆ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಸಾಸಿವೆ, ಕರಿಬೇವು, ಹಾಗೆಯೇ ಈರುಳ್ಳಿ ಎಲ್ಲ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡು ನಂತರದಲ್ಲಿ ಕಾಳನ್ನು ಸೇರಿಸ್ಕೊಳ್ಬೇಕು ಸ್ನೇಹಿತರೆ. ಇದಕ್ಕೆ ಬೇಕಂದ್ರೂ ನಾವು ಆಲೂಗಡ್ಡೆ ಹಾಕ್ಕೊಂಡ್ವಿ ಅಂದ್ರೂ ಚೆನ್ನಾಗಿರುತ್ತೆ ಸ್ನೇಹಿತರೆ.
ಕಾಳನ್ನೆಲ್ಲ ಸೇರಿಸಿದಾದ್ಮೇಲೆ ಇದೇ ರೀತಿಯಾಗಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇರಬೇಕು. ಎಣ್ಣೆಯಲ್ಲೇ ಅದು ಚೆನ್ನಾಗಿ ಫ್ರೈ ಆಗಿದ್ರೆ ಒಂದು ವಿಸಿಲ್ಗೆಲ್ಲ ಚೆನ್ನಾಗಿ ಕಾಳು ಬೆಂದೋಗುತ್ತೆ. ನಂತರ ಮಸಾಲೆ ಎಲ್ಲ ಸೇರಿಸ್ಕೊಂಡ್ಬಿಟ್ಟು ನೀವು ಮಸಾಲೆ ಗಟ್ಟಿ ಮಸಾಲೆ ಹಾಕ್ಕೊಂಡು ಅದರಲ್ಲೂ ಫ್ರೈ ಮಾಡ್ಕೊಳ್ತೀವಿ ಅಂದರೆ ಮಾಡ್ಕೊಳ್ಬೋದು ಸ್ನೇಹಿತರೆ, ನಿಮ್ಮ ನಿಮ್ಮ ಇಷ್ಟ. ನಾನೇ ಯಾವಾಗಲೂ ಈ ರೀತಿಯೇ ಮಾಡುವಂಥದ್ದು. ಇದು ನಮಗೆ ಎಷ್ಟು ನೀರು ಬೇಕಷ್ಟು ಅಳತೆಗೆ ಇನ್ನು ಸ್ವಲ್ಪ ನೀರು ಇಟ್ಕೊಳ್ಳಿ, ಹೆಚ್ಚಿಗೆನೂ ನೀರು ಬೇಕಾಗಲ್ಲ. ನಾನು ಸಾಂಬಾರು ಅಂತಂದರೆ ನಿಮಗೆ ಮುದ್ದೆಗೆಲ್ಲ ಬೇಕಂದರೆ ಸ್ವಲ್ಪ ಹೆಚ್ಚಿಗೆ ಇಟ್ಕೊಳ್ಬೋದು. ನಂತರದಲ್ಲಿ ಎಷ್ಟು ನಮಗೆ ನೀರು ಬೇಕು ಸೇರಿಸಿ ಸೇರಿಸಿ ಉಪ್ಪನ್ನು ಹಾಕ್ಕೊಂಡ್ಬಿಟ್ಟು ರುಚಿಗೆ ತಕ್ಕಷ್ಟು ಲಿಡ್ ಕ್ಲೋಸ್ ಮಾಡಿ ಒಂದೆರಡು ವಿಸಿಲ್ ಮಾಡಿಸ್ಕೊಂಡು ಅಂದರೆ ಸಾಂಬಾರು ರೆಡಿ ಆಗುತ್ತೆ.
ಅಕ್ಕಿ ಹಿಟ್ಟು ಮತ್ತು ಗೋಧಿ ಹಿಟ್ಟು ಸ್ವಲ್ಪ ಚಿಟಿಕೆ ಸಾಲ್ಟ್ ಸೇರಿಸ್ಕೊಳ್ಳೋಣ.
ಹಾಗೆ ನಂತರದಲ್ಲಿ ಇಲ್ಲಿ ದೋಸೆಗೆ ಕಲಿಸ್ಕೊಳ್ತಾ ಇದ್ದೀನಿ.
ನಿಮಗೆ ಬೇರೆ ಇದು ಅಕ್ಕಿ ಹಿಟ್ಟನ್ನೇ ಸೇರಿಸ್ಕೊಳ್ತೀವಿ ಅಂದರೆ ಮಾಡ್ಕೊಳ್ಬೋದು. ಸ್ವಲ್ಪ ಇದು ಗೋಧಿ ಹಿಟ್ಟು ಸೇರಿಸ್ಕೊಳ್ಳೋದ್ರಿಂದ ಚೆನ್ನಾಗಿ ಬರುತ್ತೆ. ಏನು ಇದು ದೋಸೆ ಹಾಕೋ ಟೈಮಿಗೆಲ್ಲ ಇದು ಆಗಲ್ಲ, ಕಟ್ಟಾಗೋದು ಎಲ್ಲ ಆಗಲ್ಲ ಅಂತ. ಹಾಗಾಗಿ ನೋಡಿ ಅಕ್ಕಿ ಹಿಟ್ಟು ಸ್ವಲ್ಪ ಗೋಧಿ ಹಿಟ್ಟು ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ ಅಷ್ಟೇ. ಒಂದು ಬಟ್ಲು ದೊಡ್ಡ ಬಟ್ಲಲ್ಲಿ ಇದು ಅಕ್ಕಿ ಹಿಟ್ಟು ಹಾಕ್ಕೊಂಡ್ವಿ ಅಂದರೆ ಒಂದು ಚಿಕ್ಕ ಬಟ್ಲಲ್ಲಿ ಗೋಧಿ ಹಿಟ್ಟು. ಗೋಧಿ ಹಿಟ್ಟಿಂದ ಮಾಡಿಕೊಂಡು ಆರೋಗ್ಯಕ್ಕೆ ಒಳ್ಳೇದಲ್ವ. ಹಾಗಾಗಿ ನೀರು ಹಾಕಪ್ಪ. ನನ್ನ ಮಗ ದೋಸೆ ಮಾಡ್ತಾನಂತೆ, ನಿಂತ್ಕೊಂಡಿದ್ದಾನೆ ಇಲ್ಲಿ ಪಕ್ಕದಲ್ಲಿ, ಅವನೇ ನೀರು ಹಾಕ್ತಾ ಇದ್ದಾನೆ. ಸಾಕು ಸಾಕು ಸಾಕು, ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ಕೊಂಡು.
ನಾನು ಮಿಕ್ಸ್ ಮಾಡ್ತೀನಿ.
ಹಾಂ ಆಯ್ತಪ್ಪ, ಕಲಸಪ್ಪ. ಹ್ಞೂ ನಿಧಾನ ನಿಧಾನ ಕಲಿಸ್ಬೇಕು.
ಫ್ರೆಂಡ್ಸ್, ಇಲ್ಲಿ ಚೆನ್ನಾಗಿ ಕಲಿಸ್ಕೊಳ್ಳಿ. ಕಲಿಸ್ಕೊಂಡು ಆಮೇಲೆ
ನೋಡಿ ದೋಸೆ ಹಿಟ್ಟಿನ ಅದಕ್ಕೆ ಈ ರೀತಿಯಾಗಿ ನೋಡಿ ಕಲಿಸ್ಕೊಳ್ಳಿ. ಆಮೇಲೆ ದೋಸೆ ಹಾಕೋಣ, ರೆಡಿ ಆಯ್ತು ಈಗ ಹಿಟ್ಟು.
ಇಲ್ಲಿ ನೋಡಿ ಫ್ರೆಂಡ್ಸ್, ಬಿಸಿ ಬಿಸಿ ಸುಂಕ ಮೇಲೆ ಎಣ್ಣೆ ಹಾಕೊಂಡು ಆಮೇಲೆ ದೋಸೆ
ಸುಂಚಕಲ್ಲಪ್ಪ, ದೋಸೆ ಕಾವಲಿ ಹೇಳು.
ದೋಸೆ ಕಾವಲಿ.
ಹಾಂ, ದೋಸೆ ಹಾಕೋದು ಹೆಂಚು, ತವಾ, ಕಾವಲಿ ಎಲ್ಲ ಅಂತಾರೆ. ಹೆಂಗೆಲ್ಲ ಮಾತಾಡಬಾರ್ದು.
ಅಮ್ಮ, ಈಗ ಮುಚ್ಚಳಕ ತೆಗಿತಿದ್ದೀವಿ.
ಕೊಡು.
ಮುಚ್ಚಳಕ ತೆಗೆದಿದ ತಕ್ಷಣ ದೋಸೆನ ತೆಗಿತಿದ್ದೀವಿ. ದೋಸೆ ಎಲ್ಲ ಕಟ್ ಆಗ್ತಿದೆ.
ಎಲ್ಲಿ ಕಟ್ಟಾಗ್ತಿದ್ಯಪ್ಪ ನೋಡು, ಚೆನ್ನಾಗಿ ಬರ್ತಾ ಇದೆ, ಎಷ್ಟು ಚೆನ್ನಾಗಿ.
ಈಗ ದೋಸೆ ತೆಗಿತಿದ್ದೀವಿ. ದೋಸೆ ತೆಗೆದು ಇನ್ನೊಂದ್ಸರಿ ಹಾಕ್ತಿದ್ದೀವಿ.
ಚೆನ್ನಾಗಿ ಮಾತಾಡ್ತೀಯ ನೀನು. ಹಾಕಪ್ಪ, ಮಗ ದೋಸೆ ಹಾಕ್ತಾ ಇದ್ದಾನೆ ನೋಡಿ ಇಲ್ಲಿ. ಹಾಂ ಹಾಂ, ಒಂದೇ ಹತ್ರ ಹಾಕಿ ನಿಧಾನ ಕರಡ್ಬೇಕು ಹಿಂಗೆ. ಹಾಂ ಹಾಂ, ಇರಲಿ ಇರಲಿ ಇರಲಿ, ಸಾಕು ಸಾಕು ಸಾಕು, ಅಷ್ಟೇ ಇರಲಿ, ತೆಗಿ ತೆಗಿ, ಸಾಕು ಸಾಕಮ್ಮ. ಅದು ಪ್ಲೇಟ್ ಕ್ಯಾಪ್ ಮುಚ್ಚು. ಹಾಂ, ಗುಡ್, ಸೂಪರ್. ನೋಡಿ ಮಗ ಹಾಕಿರೋ ದೋಸೆ ಯಾವ ರೀತಿ ಬಂದಿದೆ, ಚೆನ್ನಾಗಿ ಬಂದಿದೆ.
ಅಮ್ಮ, ಇನ್ನೊಂದು.
ಒಂದೆರಡು ದೋಸೆ ಹಾಕೋವರೆಗೂ ಇದ್ಬಿಟ್ಟು ಆಮೇಲಿಂದ ದೋಸೆ ಆಯ್ತಲ್ಲ ಅಮ್ಮ ಸಾಂಬಾರು ಹಾಕ್ಕೊಡು ನಾನು ಊಟ ಮಾಡ್ತೀನಿ ಅಂತೇಳಿ ಅಮ್ಮ ಒಂದು ಇನ್ನೊಂದು ಅಂತೇಳಿ ಇದನ್ನು ಮಾಡ್ತಾಯಿದ್ದೆ ಸ್ನೇಹಿತರೆ. ಮಕ್ಕಳಿಗೆಲ್ಲ ಸ್ನೇಹಿತರೆ ಬಿಸಿ ಬಿಸಿದು ಏನೇ ಇರಲಿ, ಯಾವುದೇ ತಿಂಡಿಗಳಿದ್ರೆ ತುಂಬ ಇಷ್ಟಪಟ್ಟು ತಿಂದರೆ ನಮಗೂ ಮಾಡೋ ಅಂಥವ್ರಿಗೆ ತುಂಬಾ ಖುಷಿ ಅನ್ನಿಸ್ತಾ ಇರುತ್ತೆ. ಹಾಗೆಯೇ ನಾವು ನನಗೂ ಅವತ್ತು ಅಪ್ಪ ಮಗ ಸೇರ್ಕೊಂಡು ಅವರಿಬ್ಬರೂ ದೋಸೆ ಮಾಡಿಕೊಟ್ರು. ಅವರಿಗೆಲ್ಲ ಫಸ್ಟೇ ಮಾಡಿಕೊಟ್ನಲ್ಲ, ಹಾಗಾಗಿ ನೀನು ಕುತ್ಕೊಳ್ಳಮ್ಮ ನಾವು ಮಾಡಿಕೊಡ್ತೀವಿ ಅಂತೇಳಿ ನಾನು ಕುತ್ಕೊಂಡು ಸಮಾಧಾನದಿಂದ ದೋಸೆ ತಿಂದೆ. ತುಂಬಾ ಇಷ್ಟ ಆಯಿತು ಸ್ನೇಹಿತರೆ, ತುಂಬ ಚೆನ್ನಾಗಿ ಬಂದಿತ್ತು. ಮನೆಯಲ್ಲಿ ಯಾವಾಗಾದರೂ ಅಕ್ಕಿ ಹಿಟ್ಟು ಮಾಡಿಸ್ಕೊಂಬಂದರೆ ಈ ರೀತಿ ಇದ್ದರೆ ದಿಢೀರಂತ ಮಾಡ್ಬೋದು, ತುಂಬಾ ಚೆನ್ನಾಗಿದೆ. ನಾವು ಯಾಕಂದರೆ ಊರಲ್ಲಿ ಮುಂಚೆ ಇಲ್ಲ ಮಿಕ್ಸಿ ಇಲ್ಲ ಏನಿಲ್ಲ, ಕಲ್ಲಲ್ಲಿ ರುಬ್ಬಬೇಕಾಗಿತ್ತು. ಅವಾಗೆಲ್ಲ ಹಿಟ್ಟು ಅಕ್ಕಿ ಅದು ಹಾಕಿಸ್ಕೊಂಡು ಬರೋದು, ಅಕ್ಕಿ ಹಿಟ್ಟಿಂದೆ ದೋಸೆ ಮಾಡ್ತಾಯಿದ್ರು. ಹಾಗಾಗಿ ನನಗೆ ಸ್ವಲ್ಪ ಇದೇ ಥರದ್ದು ದೋಸೆ ಇಷ್ಟ. ನೋಡಿ ದೋಸೆ ಜೊತೆಗೆ ಈ ರೀತಿ ಬಂದಿತ್ತು ಸ್ನೇಹಿತರೆ ಸಾಂಬಾರು, ತುಂಬಾ ರುಚಿಯಾಗಿತ್ತು ಅಂತಲೇ ಹೇಳ್ಬೋದು. ಬಿಸಿ ಬಿಸಿ ಸಾಂಬಾರು ನೋಡಿ ಬಗೆ ಬರ್ತಾ ಇದೆ ಸಾಂಬಾರಲ್ಲಿ, ಬಿಸಿ ದೋಸೆ ಸೂಪರಾಗಿತ್ತು. ಧನ್ಯವಾದಗಳು ಸ್ನೇಹಿತರೆ, ನಮಸ್ಕಾರ.